ಅವಧಿ ಮೀರಿದ ಸಮೋಸ ಸೇವಿಸಿ 9 ವರ್ಷದ ಬಾಲಕ ಅಸ್ವಸ್ಥನಾಗಿರುವಂಥದ್ದು. ಚಿಕ್ಕೋಡಿ ನಗರದಲ್ಲಿರುವಂತಹ ಬೇಕರಿಯಿಂದ ಸಮೋಸವನ್ನ ಖರೀದಿ ಮಾಡಲಾಗಿರುತ್ತೆ. ಆದರೆ ಅದು ಅವಧಿ ಮೀರಿದ ಸಮೋಸ ಆಗಿರೋದ್ರಿಂದ 9 ವರ್ಷದ ಬಾಲಕ ಅಸ್ವಸ್ಥನಾಗಿದ್ದಾನೆ ಅನ್ನೋದು ಗೊತ್ತಾಗಿದೆ. ಪಟ್ಟಣದ ಬೀಗ್ ಮಿಶ್ರಾ ಫೇಡಾ ಬೇಕರಿಯಿಂದ ಖರೀದಿಸಿದಂತಹ ಬಾಲಕ ಸಮೋಸ ತಿಂದ ಬಳಿಕ ಬಾಲಕನಿಗೆ ವಾಂತಿ ಭೇದಿ ಪ್ರಾರಂಭವಾಗುತ್ತೆ. ಸ್ಥಳಕ್ಕೆ ಭೇಟಿ ನೀಡಿ ಚಿಕ್ಕೋಡಿ ಪೊಲೀಸರು ಪರಿಶೀಲನೆಯನ್ನ ನಡೆಸುತ್ತಾರೆ. ಇನ್ನು ಸಮೋಸ ಪ್ರಕರಣ ಆಹಾರ ಸುರಕ್ಷತಾ ಇಲಾಖೆಗೆ ಇದನ್ನು ಹಸ್ತಾಂತರ ಮಾಡಲಾಗಿದೆ. ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಹಾಗಾಗಿ ಅವಧಿ ಮೀರಿದ ಸಮೋಸವನ್ನ ಈತ ಸೇವನೆ ಮಾಡಿ ಅಸ್ವಸ್ಥಗೊಂಡಿದ್ದಾನೆ.
ಏನಾಯ್ತಿಲ್ಲೋ ಅವನವನ.
ಇನ್ನು 9 ವರ್ಷದ ಬಾಲಕ ಅವಧಿ ಮೀರಿದ ಸಮೋಸವನ್ನ ತಿಂದು ಅಸ್ವಸ್ಥನಾಗಿದ್ದಾನೆ ಅನ್ನೋದು ಗೊತ್ತಾಗಿದೆ. ಚಿಕ್ಕೋಡಿ ನಗರದಲ್ಲಿರುವಂತಹ ಬೇಕರಿಯಿಂದ ಈತ ಸಮೋಸವನ್ನ ಖರೀದಿ ಮಾಡಿ ಸೇವನೆಯನ್ನ ಮಾಡಿದ್ದ. ಸಮೋಸ ತಿಂದ ಬಳಿಕ ಈ ಬಾಲಕನಿಗೆ ವಾಂತಿ ಭೇದಿ ಪ್ರಾರಂಭವಾಗುತ್ತೆ. ಹಾಗಾಗಿ ಸ್ಥಳಕ್ಕೆ ಭೇಟಿ ನೀಡಿ ಚಿಕ್ಕೋಡಿ ಪೊಲೀಸರು ಇದೀಗ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸಮೋಸ ಪ್ರಕರಣ ಆಹಾರ ಸುರಕ್ಷತಾ ಇಲಾಖೆಗೆ ಹಸ್ತಾಂತರವನ್ನ ಮಾಡಲಾಗಿದೆ. ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಏನ್ ಹೇಳತ್ತೀನಿ, ಫೋನ್ ಬಿಡಕ್ ಬಂದೆ, ಫೋನ್ ಕಸ್ಕೋತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.